ಭಾರತೀಯ ರೈಲ್ವೆ ಮುಂದಿನ 2 ವರ್ಷಗಳಲ್ಲಿ 7,900 ಕಿಲೋಮೀಟರ್ ರೈಲ್ವೆ ಹಳಿಗಳನ್ನು ನವೀಕರಿಸಲು ಮುಂದಾಗಿದೆ ಎಂದು ರೈಲ್ವೆ ಸಚಿವಾಲಯ ತಿಳಿಸಿದೆ. ಪ್ರಸಕ್ತ ಹಣಕಾಸು ವರ್ಷ 25-26ರಲ್ಲಿ 7,500 ಕಿಲೋಮೀಟರ್ಗೂ ಹೆಚ್ಚು ನವೀಕರಣ ಕಾರ್ಯ ನಡೆಯುತ್ತಿದೆ. ಕಳೆದ ಹಣಕಾಸು ವರ್ಷದಲ್ಲಿ 6,800 ಕಿಲೋಮೀಟರ್ ಉದ್ದದ ರೈಲು ಹಳಿಯನ್ನು ನವೀಕರಣ ಮಾಡಲಾಗಿತ್ತು ಎಂದು ಮಾಹಿತಿ ನೀಡಿದೆ. ಹೈಸ್ಪೀಡ್ ಸಾಮರ್ಥ್ಯದ ಹಳಿಗಳ ಮಾರ್ಗವನ್ನು ದ್ವಿಗುಣಗೊಳಿಸಲಾಗಿದೆ. 2014ರಲ್ಲಿ 31,000 ಕಿಲೋಮೀಟರ್ನಷ್ಟು ಮಾರ್ಗದ ನಿರ್ಮಾಣ ಮಾಡಿದ್ದರೆ ಸದ್ಯ ಇದು 84,000 ಕಿಲೋಮೀಟರ್ ತಲುಪಿದೆ. ಇದು ರಾಷ್ಟ್ರೀಯ ರೈಲ್ವೆ ಜಾಲದ 80%ರಷ್ಟಿದೆ ಎಂದು ತಿಳಿಸಿದೆ. ಕಳೆದ 11 ವರ್ಷಗಳಲ್ಲಿ ರೈಲ್ವೆ ಹಳಿಗಳ ಮೂಲಸೌಕರ್ಯವನ್ನು ಬಲಪಡಿಸಲಾಗಿದೆ. ಹೂಡಿಕೆಗೂ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.